ಎಲ್ರಿಗೂ ನಮಸ್ಕಾರ. nagara panchami ಯಾವಾಗ ಬರುತ್ತೆ, ಅದರ ವಿಶೇಷತೆ ಏನು, ಅದರ ಮಹತ್ವವೇನು, ಅದರ ಹಿಂದಿನ ಕಥೆಗಳೇನು ಅಂತ ತಿಳ್ಕೊಳ್ಳೋಣ. ಚಾತುರ್ಮಾಸ ಅಂದರೆ ಆಷಾಢ ಶುಕ್ಲ ಏಕಾದಶಿಯಿಂದ ಶುರುವಾಗಿ ಕಾರ್ತೀಕ ಶುಕ್ಲ ಏಕಾದಶಿಯ ತನಕ, ಅಂದರೆ ನಾಲ್ಕು ತಿಂಗಳುಗಳ ಕಾಲ ಮಹಾವಿಷ್ಣುವು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯಲ್ಲಿ ಮುಳುಗಿರ್ತಾನೆ. ಇದನ್ನು ಚಾತುರ್ಮಾಸ ಅಂತ ಕರೀತಾರೆ. ಈ ಚಾತುರ್ಮಾಸದಲ್ಲಿ ನಾಲ್ಕು ವ್ರತಗಳನ್ನು ಮಾಡ್ತಾರೆ. ಮೊದಲನೇದು ಶಾಖವ್ರತ. ಆಷಾಢ ಶುಕ್ಲ ಏಕಾದಶಿಯಿಂದ ಶ್ರಾವಣದ ಶುಕ್ಲ ಏಕಾದಶಿಯ ತನಕ ಇದನ್ನು ಆಚರಿಸ್ತಾರೆ. ಈ ಟೈಮಲ್ಲಿ ಯಾವುದೇ ತರಕಾರಿಗಳನ್ನು ಸೇವಿಸೋ ಹಾಗಿಲ್ಲ. ಎರಡನೇದು ದಧಿವ್ರತ. ದಧಿವ್ರತ ಅಂದರೆ ಶ್ರಾವಣ ಶುಕ್ಲ ಏಕಾದಶಿಯಿಂದ ಭಾದ್ರಪದ ಶುಕ್ಲ ಏಕಾದಶಿಯ ತನಕ ಇದನ್ನು ಆಚರಿಸ್ತಾರೆ. ಈ ಟೈಮಲ್ಲಿ ಮೊಸರನ್ನು ತಿನ್ನೋ ಹಾಗಿಲ್ಲ. ಮೂರನೇದು ಕ್ಷೀರವ್ರತ. ಇದು ಭಾದ್ರಪದ ಶುಕ್ಲ ಏಕಾದಶಿಯಿಂದ ಆಶ್ವೀಜ ಶುಕ್ಲ ಏಕಾದಶಿಯ ತನಕ ಆಚರಿಸ್ತಾರೆ. ಈ ಟೈಮಲ್ಲಿ ಕ್ಷೀರ ಅಂದರೆ ಹಾಲನ್ನು ಸೇವಿಸೋ ಹಾಗಿಲ್ಲ. ನಾಲ್ಕನೇದು ದ್ವಿದಳ ವ್ರತ. ಈ ಟೈಮಲ್ಲಿ ಯಾವುದೇ ದ್ವಿದಳ ಧಾನ್ಯಗಳನ್ನು ಸೇವಿಸೋ ಹಾಗಿಲ್ಲ. ಇದು ಆಶ್ವೀಜ ಶುಕ್ಲ ಏಕಾದಶಿಯಿಂದ ಕಾರ್ತೀಕ ಶುಕ್ಲ ಏಕಾದಶಿಯ ತನಕ ಇರುತ್ತದೆ. ಈ ನಾಲ್ಕು ತಿಂಗಳಿಗೆ ನಾಲ್ಕು ವ್ರತಗಳನ್ನು ವಿಭಾಗಿಸಲಾಗುತ್ತದೆ. ಈ ಚಾತುರ್ಮಾಸದಲ್ಲಿ ಮೊದಲು ಬರುವ ಹಬ್ಬವೇ ಈ nagara panchami. nagachawtiಯ ಮುಂದಿನ ದಿನವೇ nagara panchami. ಇದು ವರ್ಷದಲ್ಲಿ ಎರಡು ಸಲ ಬರುತ್ತೆ. ಕಾರ್ತೀಕ ಮಾಸದ ದೀಪಾವಳಿ ಅಮಾವಾಸ್ಯೆಯ ನಂತರ ನಾಲ್ಕು ದಿನಗಳ ನಂತರ ಬರುತ್ತೆ ಒಂದು ಸಲ. ಇನ್ನೊಂದು ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯ ಹಿಂದಿನ ದಿನ ಬರುತ್ತೆ. ಎರಡು ಸಲ ವರ್ಷದಲ್ಲಿ nagachawti ಬರುತ್ತೆ. ಅದು ಇದರ ವಿಶೇಷತೆ. ಅಗ್ನಿ ಪುರಾಣ, ಸ್ಕಂದ ಪುರಾಣ, ನಾರದ ಪುರಾಣ, ಗರುಡ ಪುರಾಣ, ಇನ್ನೂ ಇತರ ಹಿಂದೂ ಗ್ರಂಥಗಳಲ್ಲಿ ಈ ನಾಗರ ಪಂಚಮಿಯ ಉಲ್ಲೇಖಗಳಿವೆ. ಕಶ್ಯಪ ಬ್ರಹ್ಮ, ಬ್ರಹ್ಮನ ಮಗ ದಕ್ಷ ಪ್ರಜಾಪತಿಯ ಇಬ್ಬರು ಹೆಣ್ಣು ಮಕ್ಕಳಾದ ಕದ್ರು ಮತ್ತು ವಿನಾದುನ ಮದುವೆಯಾಗಿರ್ತಾರೆ. ಆ ಕದ್ರುವಿನ ಸಂತತಿಯೇ ಈ ನಾಗ ಸಂತತಿ. ನಾಗಕುಲದವರು ಈ ಕದ್ರುವಿನ ಮಕ್ಕಳು ಅಂತ ಹೇಳಲಾಗುತ್ತೆ. ಎಲ್ಲ ನಾಗವಂಶಗಳಿಗೂ ಪೂಜೆ ಸಲ್ಲುವುದಿಲ್ಲ. ಅದರಲ್ಲಿ ಹನ್ನೆರಡು ನಾಗಕುಲಗಳಿಗೆ ಮಾತ್ರ ಪೂಜೆ ಸಲ್ಲುತ್ತೆ. ಅದು ಯಾವ್ಯಾವುದು ಅಂದರೆ ಅನಂತ, ವಾಸುಕಿ, ಶೇಷ, ಪದ್ಮ, ಕನ್ವಲ್, ತಕ್ಷಕ, ಕಾರ್ಕೋಟಕ, ಕಾಲಿಯ, ಸಂಪತ್, ಅಷ್ಟತಾರ್, ಧೃತರಾಷ್ಟ್ರ ಮತ್ತು ಪಿಂಗಲ್. ಇವಿಷ್ಟು ನಾಗವಂಶಗಳು ಪಾತಾಳ ಲೋಕದಲ್ಲಿ ಬೇರು ಬಿಟ್ಟು ಭೂಮಿಯನ್ನು ಕಾಯ್ತವೆ, ಇವರಿಗೆ ಪೂಜೆ ಸಲ್ಲಬೇಕು ಅಂತ ಹೇಳಲಾಗುತ್ತೆ. ಮಹಾಭಾರತದ ಪ್ರಕಾರ ಕುರುವಂಶದ ರಾಜ ಪರೀಕ್ಷಿತರು ಸರ್ಪದ ಕಡಿತದಿಂದ ಸಾವನ್ನಪ್ಪುತ್ತಾರೆ. ಈ ಪರೀಕ್ಷಿತರ ಮಗನೇ ಜಯಮೇಜಯ. ಈ ಜಯಮೇಜಯನು ತನ್ನ ತಂದೆಯ ಸಾವಿಗೆ ಸೇಡಿನ ಸಲುವಾಗಿ ಸರ್ಪಶಾಸ್ತ್ರ ಯಾಗವನ್ನು ಕೈಗೊಳ್ತಾನೆ. ಅಂದರೆ ಇದರಲ್ಲಿ ನಾಗಗಳ ಬಲಿ, ಅಂದರೆ ನಾಗಗಳ ನಾಶ ಮಾಡುವುದೇ ಇವನ ಗುರಿಯಾಗಿತ್ತು.
ಎಲ್ಲ ನಾಗಗಳನ್ನು ಬಲಿ ಕೊಡ್ತಾ ಇದ್ದ. ಆಗ ಜಯಮೇಜಯನನ್ನು ಆಸ್ತಿಕ ಋಷಿಗಳು ತಡೆಯುತ್ತಾರೆ, ತಕ್ಷಕನನ್ನು ಕಾಪಾಡುತ್ತಾರೆ. ಹೀಗೆ ಆ ಋಷಿಗಳು ಸರ್ಪಗಳನ್ನು ಕಾಪಾಡಿದ ಕಾರಣ ಆ ದಿನ nagara panchami ಎಂದು ಪ್ರಸಿದ್ಧವಾಗುತ್ತೆ. ನಾಗಗಳ ವಂಶಗಳ ರಕ್ಷಣೆ ಆದ ಕಾರಣ ಇದನ್ನು ಹಬ್ಬವಾಗಿ ಆಚರಿಸಲಾಗುತ್ತೆ. ಇನ್ನೊಂದು ಕಡೆ ಶ್ರೀಕೃಷ್ಣನು ಚೆಂಡಾಟ ಆಡುವಾಗ ಯಮುನಾ ನದಿಗೆ ಅದು ಬೀಳುತ್ತೆ. ಆಗ ಶ್ರೀಕೃಷ್ಣನು ಯಮುನಾ ನದಿಗೆ ಇಳಿದು ಚೆಂಡನ್ನು ಎತ್ತಿಕೊಳ್ಳುವ ಸಮಯದಲ್ಲಿ ಕಾಳಿಯ ನಾಗನು ಕೃಷ್ಣನನ್ನು ಬಂಧಿಸುತ್ತಾರೆ. ಆಗ ಶ್ರೀಕೃಷ್ಣರು ಕಾಳಿಯ ನಾಗನನ್ನು ಸೋಲಿಸಿ ಕಾಳಿಂಗ ಮರ್ದನವನ್ನು ಆಡುತ್ತಾರೆ. ಅದು ಕೂಡ ನಾಗರ ಪಂಚಮಿಯ ದಿನದಂದೇ ಆಗಿದೆ ಎಂದು ಹೇಳಲಾಗುತ್ತೆ. ಹೀಗಾಗಿ ನಾಗಚೌತಿಯ ಮುಂದಿನ ದಿನ ನಾಗರ ಪಂಚಮಿಯನ್ನು ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಭಾಗ್ಯ ಮತ್ತು ಸಂತಾನ ಭಾಗ್ಯ ದೊರೆಯುತ್ತದೆ. ನಾಗರ ಹಾವಿಗೆ ಹಾಲೆರೆಯುವುದರಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತದೆ, ಚರ್ಮ ವ್ಯಾಧಿಗಳು ನಿವಾರಣೆ ಆಗುತ್ತದೆ ಅಂತ ಹೇಳಲಾಗುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಧನ್ಯವಾದ.